ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಪಾಕಿಸ್ತಾನ ಇವತ್ತು ಅದು ನಾಶದ ಅಂಚಿಗೆ ಬಂದು ತಲುಪಿದೆ. ವಿದೇಶಿ ವಿನಿಮಯದ ರಿಸರ್ವ್ಸ್ ಏನಿದೆ ಅದು ಇಲ್ಲವೇ ಇಲ್ಲ. ಬೆಲೆ ಏರಿಕೆಯಿಂದ ಇಡೀ ದೇಶ ತತ್ತರಿಸ್ತಾ ಇದೆ. ಇವನ್ ಗೋಧಿಯನ್ನು ಖರೀದಿಸುವುದಕ್ಕೂ ಕೂಡ ಸಾಮಾನ್ಯ ಜನರ ಬಳಿ ಹಣ ಇಲ್ಲ. ಸೊ ಅದರಂತೆ ಬೇರೆ ಬೇರೆ ಪ್ರಾಂತ್ಯಗಳಲ್ಲಿ ಪ್ರತ್ಯೇಕತಾ ವಾದ ಏನಿದೆ ಅದು ಹೆಚ್ಚಾಗ್ತಾನೆ ಇದೆ. ಬಲೂಚಿಗಳು ತಮಗೆ ಸಪರೇಟ್ ಆದ ಒಂದು ದೇಶ ಬೇಕು ಅಂತ ಕೂತಿದ್ದಾರೆ. ಸಿಂಧ್ನಲ್ಲಿ ಅಸಹನೆ ಇದೆ, ಖೈಬರ್ ಪಖ್ತೂನ್ನಲ್ಲಿದೆ, ಎಲ್ಲ ಕಡೆ ಕೂಡ ಒಂದು ದೇಶ ನಾಶ ಆಗುವುದಕ್ಕೆ ಏನೇನು ಬೇಕೋ ಅದೆಲ್ಲವೂ ಈಗ ಪಾಕಿಸ್ತಾನದಲ್ಲಿ ಇದೆ. ಅಲ್ಲಿನ ಆಡಳಿತ ಏನನ್ನೂ ಮಾಡಲಾಗದ ಒಂದು ಸ್ಥಿತಿಗೆ ಬಂದು ತಲುಪಿದೆ. ಆರ್ಥಿಕ ದಿವಾಳಿಯ ಅಂಚಿಗೆ ಬಂದು ಪಾಕಿಸ್ತಾನ ನಿಂತಿದೆ. ಹಾಗಿದ್ರೆ ಪಾಕಿಸ್ತಾನ ಈ ಸ್ಥಿತಿಗೆ ಬರುವುದಕ್ಕೆ ಕಾರಣ ಏನು? ಯಾಕೆ ಅದು ನಾಶವಾಗುವ ಹಂತಕ್ಕೆ ಬಂದು ತಲುಪಿತು? ಇದು ಬಹಳ ಮುಖ್ಯವಾದ ಪ್ರಶ್ನೆ. ಈ ದೇಶ ಇಬ್ಬಾಗ ಆದಂತಹ ಸಂದರ್ಭದಲ್ಲಿ ಪಾಕಿಸ್ತಾನದ ರಚನೆಯಾದಾಗ ಆ ದೇಶ ಹೇಗಿರಬೇಕು ಅನ್ನುವ ಸಾಮಾನ್ಯ ಕಲ್ಪನೆ ಕೂಡ ಮುಸ್ಲಿಂ ಲೀಗ್ಗಾಗಲಿ ಮೊಹಮ್ಮದ್ ಅಲಿ ಜಿನ್ನಾ ಅವರಿಗಾಗಲಿ ಇರಲೇ ಇಲ್ಲ. ಸ್ವಾತಂತ್ರ್ಯ ಚಳವಳಿಯ ಸಂದರ್ಭದಲ್ಲಿ ಕೂಡ ಮುಸ್ಲಿಂ ಲೀಗ್ ಬ್ರಿಟಿಷರ ಜೊತೆ ಕೈ ಜೋಡಿಸಿತ್ತು. ಅವರ ಉದ್ದೇಶ ಮುಸ್ಲಿಮರಿಗಾಗಿ ಪ್ರತ್ಯೇಕ ಒಂದು ದೇಶ ಇರಬೇಕು ಅನ್ನೋದಾಗಿತ್ತೇ ಹೊರತು ಆ ದೇಶ ಹೇಗಿರಬೇಕು ಅನ್ನುವ ಕಲ್ಪನೆ ಅವರಿಗೆ ಇರಲೇ ಇಲ್ಲ. ಸೊ ಮುಸ್ಲಿಮರು ಬಹುಸಂಖ್ಯಾತರಾಗಿರುವ ಪ್ರದೇಶ ಎಲ್ಲ ಪಾಕಿಸ್ತಾನಕ್ಕೆ ಸೇರಬೇಕು ಅನ್ನೋದು ಅವರ ವಾದ ಆಗಿತ್ತು. ಸೊ ಆ ಕಾರಣದಿಂದಾಗಿಯೇ ಜಮ್ಮು ಕಾಶ್ಮೀರದ ಮೇಲೆ ಸ್ವಾತಂತ್ರ್ಯ ಬಂದ ತಕ್ಷಣ ಆಕ್ರಮಣ ನಡೆಸಿ ಪಾಕಿಸ್ತಾನ ಏನೇನು ಮಾಡ್ತು ಅನ್ನೋದು ಗೊತ್ತಿದೆ. ಆದರೆ ಅದರ ವಾದದಲ್ಲೇ ಹುರುಳಿರಲಿಲ್ಲ. ಯಾವ ರಾಜ್ಯ ಏನಿದೆ ಅದು ಪಾಕಿಸ್ತಾನಕ್ಕಾದರೂ ಸೇರ್ಬೋದು, ಭಾರತಕ್ಕಾದರೂ ಸೇರಬಹುದು, ಹಾಗೇನೆ ಸ್ವತಂತ್ರವಾಗಿ ಬೇಕಾದರೂ ಇರಬಹುದು ಅನ್ನುವುದು ಬ್ರಿಟಿಷರ ಮಾತಾಗಿತ್ತು. ಸೊ ಈ ಸಂದರ್ಭದಲ್ಲಿ ನೀವು ಈ ಜುನಾಗಢ ತಗೊಳ್ಳಿ, ಅಲ್ಲಿ ಹಿಂದೂಗಳು ಅತಿ ಹೆಚ್ಚಿದ್ರು, ಆದರೆ ಪಾಕಿಸ್ತಾನಕ್ಕೆ ಸೇರಿತು. ಆದರೆ ಪಾಕಿಸ್ತಾನದ ವಾದದಲ್ಲೇ ಶಕ್ತಿ ಇರಲಿಲ್ಲ, ಹುರುಳಿರಲಿಲ್ಲ. ಸ್ವಾತಂತ್ರ್ಯ ಬಂದ ಮೇಲೆ ಪಾಕಿಸ್ತಾನಕ್ಕೆ ಸೇರಿದಂಥ ಖೈಬರ್ ಪ್ರಾಂತ್ಯ ಇರ್ಬೋದು, ಸಿಂಧು, ಬಂಗಾಲು, ಬಲೂಚಿಸ್ತಾನ, ಈ ಪ್ರದೇಶಗಳೇನಿವೆ ಅವು ವಿಭಿನ್ನ ಸಂಸ್ಕೃತಿ, ಪರಂಪರೆ, ಭಾಷೆ ಎಲ್ಲವನ್ನು ಹೊಂದಿದ್ವು. ಅವೆಲ್ಲ ಕೂಡ ಪ್ರತ್ಯೇಕವಾದ ರಾಜ್ಯಗಳೂ ಆಗಿದ್ವು, ಪ್ರತ್ಯೇಕವಾದ ಸಂಸ್ಕೃತಿಯನ್ನು, ಭಾಷೆಯನ್ನು ಎಲ್ಲವನ್ನ ಹೊಂದಿದ್ವು. ಆದರೆ ಪಾಕಿಸ್ತಾನದ ಅಂದಿನ ಆಡಳಿತಗಾರರಿಗೆ ಭಾಷೆ, ಸಂಸ್ಕೃತಿ ಅನ್ನುವುದು ಮುಖ್ಯ ಅಂತ ಅವ್ರಿಗೆ ಅನಿಸಿರಲೇ ಇಲ್ಲ. ಅವರು ಇವರ ಸ್ಥಳೀಯ ಸಂಸ್ಕೃತಿಯನ್ನು, ಭಾಷೆಯನ್ನು ನಾಶಪಡಿಸುವಂಥ ಒಂದು ಕೆಲಸವನ್ನು ಸತತವಾಗಿ ಅವರು ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರು. ಅದರ ಫಲಶ್ರುತಿ ಗೊತ್ತಲ್ಲ, ಬಂಗಾಲ ಪ್ರತ್ಯೇಕವಾಗಿ ಬಾಂಗ್ಲಾದೇಶ ಆಗೋಯಿತು. ಬಂಗಾಲದ ಪ್ರದೇಶ ಏನಿತ್ತು ಅದು ಹೊರಟೋಯಿತು. ಅದರಂತೆ ಬೇರೆ ಬೇರೆ ಭಾಷೆಯನ್ನಾಡುವ ಪ್ರಾಂತ್ಯಗಳೇನಿವೆ ಆ ಪ್ರಾಂತ್ಯಗಳ ಮೇಲೆ ಸತತವಾದ ದಾಳಿಗಳು, ಹಾಗೆಯೇ ಮಿಲಿಟ್ರಿ ಏನಿದೆ ಅವರ ದಾಳಿ, ಅವರ ನಿಗೂಢ ಕೊಲೆಗಳು, ಹತ್ಯೆಗಳು, ಹೀಗೆ ಒಂದಾದ ಮೇಲೆ ಒಂದು ಅಲ್ಲಿ ನಡೀತಾ ಹೋದವು. ಅವರದು ಶಾಲೆಗಳನ್ನ ಕಟ್ಟಲಿಲ್ಲ, ಅವರು ಆಸ್ಪತ್ರೆಗಳನ್ನು ಕಟ್ಟಲಿಲ್ಲ, ಅವರು ಜನರಿಗೆ ಅನ್ನ ಕೊಡುವ ಬಗ್ಗೆ ಆಲೋಚನೆ ಮಾಡಲಿಲ್ಲ. ಅವರು ಕೇವಲ ಮದ್ರಾಸಾಗಳನ್ನು ನಿರ್ಮಿಸುವುದರಲ್ಲೇ ಕಾಲ ಕಳೆದರು. ಶಿಕ್ಷಣ ಇಲ್ಲದೇನೆ ಕೇವಲ ಧಾರ್ಮಿಕ ಶಿಕ್ಷಣವನ್ನು ಕಲಿತವರು ವೈಜ್ಞಾನಿಕ ಮನೋಭಾವವನ್ನು ಕಳೆದುಕೊಂಡರು. ಧರ್ಮ ಎಲ್ಲವುದಕ್ಕಿಂತ ಮುಖ್ಯ ಅಂತ ಅವರು ನಂಬಿದವರು ಅವರು ಬಂದೂಕುಗಳನ್ನು ಹಿಡಿಯುವ ರೀತಿಯ ಭಯೋತ್ಪಾದಕರಾಗಿ ಕೂಡ ಪರಿವರ್ತನೆ ಆಗ್ಬಿಟ್ರು. ಈ ತಪ್ಪು ಜಿನ್ನಾ ನಂತರ ಬಂದಂತಹ ಅವರ ಆಡಳಿತಗಾರರಲ್ಲಿ ಇತ್ತು. ಧರ್ಮ ಕೇವಲ ಧರ್ಮ ಎಲ್ಲದಕ್ಕಿಂತ ಮುಖ್ಯ ಅಂತ ಅವರು ನಂಬಿಕೊಂಡಿದ್ದರು. ಬದುಕು ಮುಖ್ಯ ಅನ್ನುವುದು ಅವರಿಗೆ ಅರಿವಾಗಿರಲೇ ಇರಲಿಲ್ಲ. ಸೊ ಆದರೆ ಭಾರತದಲ್ಲಿ ಇದಕ್ಕೆ ವಿಭಿನ್ನವಾದ ಪರಿಸ್ಥಿತಿ ಇತ್ತು. ಅದರ ಅದನ್ನು ನಂತರ ನಾನು ಹೇಳ್ತೀನಿ. ಭಾರತದ ನಮ್ಮ ಹಿರಿಯರಿದಾರಲ್ಲ, ಅವರು ದೇಶ ಕಟ್ಟುವುದಕ್ಕೆ ಬದ್ಧರಾಗಿದ್ದರು. ಎಲ್ಲಕ್ಕಿಂತ ನಮಗೆ ಬಹಳ ಮುಖ್ಯವಾಗಿ ಅಂಬೇಡ್ಕರ್ ಅವರು ನೀಡಿದ ಒಂದು ಅದ್ಭುತವಾದ ಸಂವಿಧಾನ. ಆ ಸಂವಿಧಾನ ಈ ದೇಶವನ್ನು ಒಗ್ಗಟ್ಟಿನಿಂದ ಇರುವುದಕ್ಕೆ ಬುನಾದಿಯಾಗೋಯಿತು. ಸಂವಿಧಾನದ ವಿರುದ್ಧ ಇರುವವರು ಕೂಡ ಮಾತನಾಡದಂತಹ ಒಂದು ಸ್ಥಿತಿ ಇದೆಯಲ್ಲ, ಆ ಸ್ಥಿತಿ ದೇಶದಲ್ಲಿ ನಿರ್ಮಾಣ ಆಗ್ಬಿಡ್ತು. ಸಂವಿಧಾನ ವಿರೋಧಿಗಳು ಕೂಡ ಎಲ್ಲ ಮುಚ್ಚಿಕೊಂಡಿರುವಂಥ ಸ್ಥಿತಿ ನಿರ್ಮಾಣ ಆಯಿತು. ಅದರಂತೆ ಆಧುನಿಕ ಭಾರತದ ಕನಸು ನಮ್ಮ ಅಂದಿನ ನಾಯಕರಲ್ಲಿ ಬಹಳ ಸ್ಪಷ್ಟವಾಗಿತ್ತು. ಅದು ನೆಹರು ಅವರಲ್ಲಿ ಇತ್ತು, ಸರ್ದಾರ್ ಪಟೇಲರಲ್ಲಿ ಇತ್ತು. ಅಂದಿನ ಬಹುತೇಕ ನಾಯಕರು ಹೊಸ ನಾಡನ್ನು ಕಟ್ಟುವುದಕ್ಕೆ ಚಿಂತೆ ಮಾಡ್ತಿದ್ದರು ಹೊರತು ಅವರು ಮದ್ರಾಸಗಳು, ದೇವಾಲಯಗಳು ಇಂಥದ್ರ ಮೇಲೆ ಆಲೋಚನೆ ಮಾಡಲೇ ಇಲ್ಲ.
ನಾವು ಕೂಡ ಕೇವಲ ದೇವಾಲಯಗಳನ್ನ ನಿರ್ಮೋದ ನಿರ್ಮಿಸುವುದರಲ್ಲಿ ನಿರ್ಮಿತರಾಗಿದ್ದ ಆಗಿದ್ದರೆ ಇವತ್ತಿನ ದಿನ ಭಾರತ ಲಕ್ಷಾಂತರ ಜನ ವಿದೇಶಕ್ಕೆ ಹೋಗಿ ಕೆಲಸ ಮಾಡೋದಕ್ಕೆ ಸಾಧ್ಯ ಇರಲಿಲ್ಲ. ಭಾರತದಲ್ಲಿ ವೈಜ್ಞಾನಿಕ ಮನೋಭಾವದ ಸಮಾಧಿ ಆಗ್ಬಿಡ್ತಾ ಇತ್ತು. ಆದರೆ ಸಣ್ಣ ಸಣ್ಣ ಮಕ್ಕಳಲ್ಲಿ ವೈಜ್ಞಾನಿಕ ಶಿಕ್ಷಣವನ್ನು ಕೊಡುವ ಕೆಲಸವನ್ನು ಮಾಡ್ತಾ ಬಂದಿದ್ದು ಅಂದಿನ ಸರ್ಕಾರ. ಸೊ ಕಾಂಗ್ರೆಸ್ ಒಂದು ಚಳವಳಿಯಾಗಿ ಬಂದದ್ದು. ಕಾಂಗ್ರೆಸ್ ನಂತರದಲ್ಲಿ ಅತ್ಯುತ್ತಮವಾದ ಶಿಕ್ಷಣ, ಆರೋಗ್ಯ ಹಾಗೆಯೇ ಸಮಾನತೆಯ ಕನಸನ್ನು ನನಸಾಗಿಸುವ ಯತ್ನದಲ್ಲಿ ಕಾಂಗ್ರೆಸ್ ತೊಡಗಿಕೊಳ್ತು. ಅಲ್ಪಸಂಖ್ಯಾತರನ್ನು ಬಹುಸಂಖ್ಯಾತರಂತೆ ನೋಡಿಕೊಳ್ಳುವ ಒಂದು ಸಂಪ್ರದಾಯ ಈ ದೇಶದಲ್ಲಿ ಪ್ರಾರಂಭ ಆಯಿತು. ಬಹುಸಂಖ್ಯಾತರಿಗೆ ಎಷ್ಟು ಹಕ್ಕಿದೆಯೋ, ಯಾವ್ಯಾವ ಹಕ್ಕಿದೆಯೋ ಆ ಹಕ್ಕು ಕೂಡ ಅಲ್ಪಸಂಖ್ಯಾತರಿಗೆ ದೊರಕಬೇಕು ಅಂಥೇಳಿ ಅಂದಿನ ನಾಯಕರುಗಳು ಸಮಾನತೆಯ ಸಮಾಜದ ಕನಸು ಕಂಡರು. ಸೊ ಅದು ಕಾಣದಿದ್ದರೆ ಏನಾಗ್ತಿತ್ತು? ಅಲ್ಪಸಂಖ್ಯಾತರ ಹಕ್ಕುಗಳನ್ನು ಕಸಿದುಕೊಂಡಿದ್ದರೆ, ಎಲ್ಲ ಭಾಷೆಗಳನ್ನು ನಾಶಪಡಿಸುವ ಕೆಲಸ ಮಾಡಿದರೆ, ಕೇವಲ ಹಿಂದಿ ಮಾತ್ರ ನಮ್ಮ ಭಾಷೆ ಅಂದ್ಕೊಂಡು ಹೊರಟಿದ್ರೆ ಈ ದೇಶ ಯಾವ ಸ್ಥಿತಿಗೆ ತಲುಪ್ತಿತ್ತು? ಒಂದು ನಿಮಿಷ ಆಲೋಚನೆ ಮಾಡಿ. ಈ ದೇಶ ಕೂಡ ಪಾಕಿಸ್ತಾನದಂತೆ ನಾಶದ ಅಂಚಿಗೆ ಹೋಗ್ತಿತ್ತು. ಎಲ್ಲಡ ಎಲ್ಲೆಡೆ ಕೇವಲ ಒಂದೇ ಧರ್ಮದ ಪ್ರಚಾರ ಮಾಡ್ತಾ, ಕೇವಲ ದೇವಾಲಯಗಳನ್ನ ನಿರ್ಮಿಸ್ತಾ, ಹಳೆಯ ದೇವಾಲಯಗಳಲ್ಲಿ ಎಲ್ಲೆಲ್ಲಿ ಇತ್ತು ಅಂತ ಹುಡುಕ್ತಾ ಇದೇ ಕೆಲಸ ಮಾಡಿದರೆ, ನೆಹರು ಇದೇ ಕೆಲಸದಲ್ಲಿ ನಿರತರಾಗಿದ್ದರೆ ಏನಾಗ್ತಾ ಇತ್ತು? ಸರ್ದಾರ್ ಪಟೇಲರು ಇದನ್ನೇ ಮಾಡಿದರೆ, ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಇದನ್ನೇ ಮಾಡಿದರೆ, ಇಂದಿರಾ ಗಾಂಧಿಯವರು ಇದನ್ನೇ ಮಾಡಿದರೆ ದೇಶ ಏನಾಗ್ತಾ ಇತ್ತು? ಒಂದು ನಿಮಿಷ ಬಿಟ್ಟು ಆಲೋಚನೆ ಮಾಡಿ. ಆಗ ಈ ದೇಶದ ಭದ್ರ ಬುನಾದಿ ಏನಿದೆ, ಆ ಭದ್ರ ಬುನಾದಿಯನ್ನು ಹಾಕಿದ ನಮ್ಮ ಹಿರಿಯ ನಾಯಕರುಗಳಿದ್ದ ಇದಾರಲ್ಲ ಇದ್ದರಲ್ಲ, ಅವರಿಗೊಂದು ಸಣ್ಣ ಕೃತಜ್ಞತೆ ಸಲ್ಲಿಸಬೇಕು ಅಂತ ಅನ್ಸಲ್ವಾ? ಸ್ವಾತಂತ್ರ್ಯವನ್ನು, ಸ್ವಾತಂತ್ರ್ಯದ ಹರಣದ ಪ್ರಕರಣಗಳು ಎಮರ್ಜೆನ್ಸಿ ಸಂದರ್ಭದಲ್ಲಿ ನಡೆದರೂ ಕೂಡ ಒಟ್ಟಾರೆಯಾಗಿ ವ್ಯಕ್ತಿಗತ ಸ್ವಾತಂತ್ರ್ಯಕ್ಕೆ ಭಾರತದ ಅಂದಿನ ಆಡಳಿತ ಬೆಲೆಯನ್ನು ಕೊಡ್ತಾ ಬಂತು. ನೆಹರು ಅವರು ಬೆಲೆ ಕೊಡ್ತಾ ಬಂದರು. ನೆಹರು ಅವರನ್ನು ಯಾರು ಟೀಕಿಸಿದರೂ ಕೂಡ ಅವರು ಟೀಕೆಯನ್ನು ಕ್ರೀಡಾ ಮನೋಭಾವದಿಂದ ಜವಾಹರ್ಲಾಲ್ ನೆಹರು ಸ್ವೀಕರಿಸ್ತಾ ಇದ್ದರು. ಅವರ ವಿರುದ್ಧ ಶಂಕರ್ ವೀಕ್ಲಿಯ ಶಂಕರ್ ಅವರು ಕಾರ್ಟೂನ್ ಬರಿತಾ ಇದ್ದರು. ಅದು ನೆಹರು ಅವ್ರ ಮೇಲೆ ಬಹುತೇಕ ಇರ್ತಾ ಇತ್ತು. ಯಾಕೆಂದರೆ ಕಾರ್ಟೂನ್ಗಳು ಹಾಗೇನೆ ಟೀಕೆ ಮಾಡೋದಕ್ಕೆ, ಪತ್ರಿಕೋದ್ಯಮದ ಹಾಗೆ, ಪತ್ರಿಕೋದ್ಯಮದ ಭಾಗ ಅದು. ಆಗ ಬೆಳಗ್ಗೆ ಕಾಫಿ ಕರೆದು ನೆಹರು ನಗ್ತಿದ್ದರಂತೆ, ಓ ನನ್ನ ಕಾರ್ಟೂನ್ ಬಿಡಿಸಿದೆಯಾ ಶಂಕರ್, ಬ್ಯೂಟಿಫುಲ್ ಅಂತ. ಇವತ್ತಿನ ಸ್ಥಿತಿಗೆ ಸ್ವಲ್ಪ ಹೋಲಿಸಿ ನೋಡಿ. ಇವತ್ತು ಯಾರಿಗಾದರೂ ಕಾರ್ಟೂನ್ ಬರೆಯುವ ಅವಕಾಶ ಅಥವಾ ಸ್ವಾತಂತ್ರ್ಯ ಎಷ್ಟರ ಮಟ್ಟಿಗಿದೆ? ಈ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ನಾಶಪಡಿಸುವ ಯತ್ನ ಹೇಗೆ ಹೇಗೆ ನಡೀತಾ ಇದೆ? ಒಂದು ನಿಮಿಷ ಆಲೋಚನೆ ಮಾಡಿ. ಹಾಗೆಯೇ ನ ಪಾಕಿಸ್ತಾನ ನಾಶ ಆಯ್ತಲ್ಲ, ಆ ಪಾಕಿಸ್ತಾನ ನಾಶ ಆಗುವ ಸ್ಥಿತಿ ಅದರ ಹುಟ್ಟಿನಲ್ಲೇ ಇತ್ತು. ಅದು ಬದುಕುವ ಮಗು ಆಗಿರಲಿಲ್ಲ, ಅದು ಬೆಳೆಯುವ ಮಗು ಆಗಿರಲಿಲ್ಲ, ಅದು ಎಲ್ಲೆಡೆ ಎದೆ ಉಬ್ಬಿಸಿ ನಡೆಯುವ ಮಗು ಆಗಿರಲಿಲ್ಲ. ಆ ಮಗುವಿನಲ್ಲೇ ದೋಷ ಇತ್ತು, ಆ ಮಗುವಿನಲ್ಲೇ ರೋಗ ಇತ್ತು. ಅಂತಹ ಪಾಕಿಸ್ತಾನ ಏನಿದೆ ಅದು ನಿರ್ಮಿಸುವುದಕ್ಕೆ ಹೊರಟವರ ತಪ್ಪು ಅದು. ಅವರು ಶಾಲೆ ಕಾಲೇಜು ಕಟ್ಟಲಿಲ್ಲ, ಕಟ್ಟಡಗಳನ್ನು ನಿರ್ಮಿಸಲಿಲ್ಲ, ಜನರ ಮನಸ್ಸಿನಲ್ಲಿ ವೈಜ್ಞಾನಿಕ ಮನೋಭಾವನೆಯನ್ನು ತುಂಬಲಿಲ್ಲ, ಕೇವಲ ಧಾರ್ಮಿಕತೆಯನ್ನು ತುಂಬಿದ್ರು. ಈಗ ನಾಶಕ್ಕೆ ಬಂದು ನಿಂತಿದೆ. ಈ ಪ್ರಶ್ನೆಗೆ ಉತ್ತರ ಏನು ಗೊತ್ತಾ? ಇದರ ಹಿಂದಿರುವ ಪ್ರಶ್ನೆ ಯಾವುದು ಗೊತ್ತಾ? ಭಾರತ ಭಾರತವಾಗಿ ಉಳಿದಿದ್ದು ಹೇಗೆ? ಇದೇಕೆ ಹಿಂದೂ ಪಾಕಿಸ್ತಾನ ಆಗಲಿಲ್ಲ? ಇತಿಹಾಸದ ಪುಟಗಳನ್ನು ಮಗಚಿದರೆ ಈ ಪ್ರಶ್ನೆಗೆ ನಮಗೆ ಉತ್ತರ ಸಿಗುತ್ತೆ. ನಾನು ಕೆಲವು ಉತ್ತರಗಳನ್ನು ತಮಗೆ ಕೊಡುವುದಕ್ಕೆ ಯತ್ನ ಮಾಡಿದ್ದೇನೆ. ಅದಿಲ್ಲದಿದ್ದರೆ, ಇವತ್ತಿನ ಪರಿಸ್ಥಿತಿಯೇ ಇದ್ದರೆ ಭಾರತ ಕೂಡ ಹಿಂದೂ ಪಾಕಿಸ್ತಾನ ಆಗ್ತಿತ್ತು, ಆರ್ಥಿಕವಾಗಿ ಕುಸಿತು ಹೋಗ್ತಿತ್ತು. ಕೇವಲ ಧಾರ್ಮಿಕ ನಂಬಿಕೆಗಳೇನಿವೆ ಎಲ್ಲವನ್ನ ಆಳ್ತಾ ಆರ್ಥಿಕತೆ ಕುಸಿದು ಹೋಗ್ತಿತ್ತು, ನಾಶ ಆಗ್ತಿತ್ತು. ಈ ಬಗ್ಗೆ ಒಂದು ನಿಮಿಷ ತಾವೆಲ್ಲ ಆಲೋಚನೆ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.